ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡೋಂಥ ವಿಚಾರ ಏನು ಅಂದರೆ, ನಮ್ಮ ಸರ್ಕಾರಗಳು, ನಮ್ಮ ರಾಜ್ಯ ಸರ್ಕಾರ ಆಗಿರಲಿ ಅಥವಾ ಕೇಂದ್ರ ಸರ್ಕಾರ ಆಗಿರಲಿ, ಸಾಮಾನ್ಯವಾಗಿ ನಮ್ಮ ಜನರಿಗೆ ಈ ಭಾರತೀಯ ಪ್ರಜೆಯಾಗಿದ್ದರೆ ಸಾಕು, ಈ ಸರ್ಕಾರಗಳು ಏನು ಮಾಡ್ತದೆ ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ದುಡಿಯುವ ವರ್ಗಕ್ಕೆ ಭಾಳಷ್ಟು ರೀತಿಯಾದಂಥ ರಿಯಾಯಿತಿಗಳನ್ನು ಕೊಡ್ತಾ ಇದೆ. ಅದನ್ನು ನಾವು ಪರಿಗಣನೆಗೆ ತಗೊಳ್ತಿದ್ದೀವಾ ಇಲ್ವೋ ಅನ್ನೋದು ನಮಗೆ ಗೊತ್ತಿಲ್ಲ. ಅದಕ್ಕೋಸ್ಕರನೇ ಈ ಒಂದು ಸಂಚಿಕೆಯಲ್ಲಿ ಯಾವ್ಯಾವ ರೀತಿಯಲ್ಲಿ ಸರ್ಕಾರಗಳು ಸಾರ್ವಜನಿಕರಿಗೆ ಉಳಿತಾಯ ಮಾಡೋದಕ್ಕೆ ನೆರವು ನೀಡ್ತಿದೆ ಅನ್ನೋದನ್ನು ಈ ಸಂಚಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಸ್ನೇಹಿತರಿಗೆ, ನಮ್ಮೆಲ್ಲರಿಗೂ ಗೊತ್ತೇ ಇದೆ, ಸಾಮಾನ್ಯವಾಗಿ ಒಂದು ಪರಿವಾರ ಪ್ರಾರಂಭ ಮಾಡಬೇಕು ಅಂದರೆ ಮದುವೆ ಆಗುವಂಥ ಒಂದು ಸನ್ನಿವೇಶ ಇರುತ್ತೆ. ನನ್ನ ಸ್ನೇಹಿತರೊಬ್ಬರ ಹತ್ರ ನಾನು ಮಾತನಾಡ್ತಾ ಇದ್ದಾಗ ಅವ್ರು ಹೇಳಿದ್ರು, ಸರ್, ಒಂದು ಮಗು ಹುಟ್ಟೋದ್ರಿಂದ ಹಿಡಿದು ಒಂದು ವ್ಯಕ್ತಿ ಸಾಯೋದ್ರವರೆಗೆ ಭಾಳಷ್ಟು ಯೋಜನೆಗಳನ್ನು ಸರ್ಕಾರ ರೂಪಿಸಿದೆ. ಆ ಯೋಜನೆಗಳು ಸರಿಯಾದ ಕ್ರಮದಲ್ಲಿ ಅಥವಾ ಸರಿಯಾದ ಮಾಹಿತಿ ಜನರಿಗೆ ಅದು ದಕ್ತಾ ಇಲ್ಲ. ಆ ಯೋಜನೆಗಳ ಕುರಿತಾದಂಥ ಮಾಹಿತಿ, ಈ ಯೋಜನೆಗಳ ಮಾಹಿತಿಗಳು ಸಿಕ್ಕಿದ್ರೆ ಆ ಫಲಾನುಭವಿಗಳಿಗೆ ಅವರ ಜೀವನ ಸುಖಮಯವಾಗಿರುತ್ತೆ ಅನ್ನುವಂಥ ವಿಷಯನ ಹೇಳ್ತಿದ್ರು. ನಮ್ಮ ಆ ಒಬ್ಬ ಸ್ನೇಹಿತ ಯಾರಿದ್ದಾರೆ ಅವರು ಇಂದು ನಮ್ಮೊಟ್ಟಿಗೆ ಇಲ್ಲ. ಯಾಕಿದನ್ನು ನಿಮಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಹೆಣ್ಣು ಮಗು ಜನನ ಆಯಿತು ಅಂತಂದರೆ ಸಾಧಾರಣವಾಗಿ ಒಂದು ಮನೆಯಲ್ಲಿ ಸರ್ಕಾರದ ಮುಖೇನ ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ನೀವು ಸ್ಟಾರ್ಟ್ ಮಾಡಿಸ್ಬೋದು, ಅಂದರೆ ಪ್ರಾರಂಭ ಮಾಡ್ಬೋದು. ಆ ಮಗು ತನ್ನ ವಯಸ್ಸಿಗೆ ಬಂದಾಗ, ಅಂದರೆ ಒಂದು ಹದಿನೆಂಟು ವಯಸ್ಸು ಬಂದಾಗ ಮಗುಗೆ ಉತ್ತಮವಾದಂತಹ ಒಂದು ಶಿಕ್ಷಣ ಬೇಕು ಅಥವಾ ಮದುವೆಗೆ ಮುಂದಾಲೋಚನೆ ಮಾಡಬೇಕು ಅಂತ ಇದ್ದಾಗ ಈ ಒಂದು ಹಣ ನೆರವಿಗೆ ಬರುತ್ತೆ ಅನ್ನುವಂಥ ವಿಚಾರ. ಈ ಸುಕನ್ಯಾ ಸಮೃದ್ಧಿ ಯೋಜನೆ ಏನಿದೆ, ಸರ್ಕಾರ ಇದರಲ್ಲಿ ಯಾವುದೇ ರೀತಿಯಾದಂತಹ ತೆರಿಗೆಯನ್ನು ಹಾಕಲ್ಲ ಅನ್ನುವಂಥ ವಿಚಾರ. ಹಾಗೆ ಒಂದು ಗಂಡು ಮಗು ಜನನವಾಗಿದ್ದರೆ ಆ ಒಂದು ಗಂಡು ಮಗುಗೆ ppf ಅಂತ ಕರೆಯಲ್ಪಡುವಂತಹ ಪಬ್ಲಿಕ್ ಪ್ರಾವಿಡೆಂಟ್ ಫಂಡನ್ನು ಆ ಕುಟುಂಬದ ತಂದೆಯವರು ಯಾರೇ ಇರ್ಬೋದು ಅಥವಾ ತಾಯಿ, ಪೋಷಕರು ಯಾರು ಒಬ್ಬರು ಅದನ್ನು ಓಪನ್ ಮಾಡಿಬಿಟ್ಟು ಅದರಲ್ಲಿ ಕಾಂಟ್ರಿಬ್ಯೂಷನ್ಸನ್ನು, ಅದು ಹದಿನೈದು ವರ್ಷದ ಕಾಲ ಈ ppf ಖಾತೆ ಇರುತ್ತೆ. ಹದಿನೈದು ವರ್ಷದ ಕಾಲ ಸತತವಾಗಿ ವರ್ಷಕ್ಕೆ ಮಿನಿಮಮ್ ಅಂದರೆ ಕಡಿಮೆ ಅಂದರೆ ಐನೂರು ರೂಪಾಯಿ, ಮ್ಯಾಕ್ಸಿಮಮ್ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ತನಕ ದುಡ್ಡನ್ನು ಹಾಕ್ಬೋದು ಅನ್ನೋಂಥ ವಿಚಾರ. ಇದು ಹದಿನೈದು ವರ್ಷದ ಅವಧಿಯಾಗಿರೋದ್ರಿಂದ ಹದಿನಾರನೇ ವರ್ಷಕ್ಕೆ ಅದು ನಿಮಗೆ ಮೆಚ್ಯೂರ್ ಆಗಿ ಬರುತ್ತೆ. ಆ ಹದಿನಾರನೇ ವಯಸ್ಸು ಮಗುಗೆ, ಅಂದರೆ ಗಂಡು ಮಗುಗೆ ಕಾಲೇಜಿನ ಸಮಯದಲ್ಲಿ ಪಿ ಯು ಸಿಗೆ ಒಂದು ಫೀಸ್ ಕಟ್ಟೋಕ್ಕಾಗಿರ್ಬೋದು ಅಥವಾ ಉನ್ನತ ಶಿಕ್ಷಣಕ್ಕೆ ಆ ಹಣವನ್ನು ಉಪಯೋಗಿಸ್ಕೋಬೋದು. ಈ ರೀತಿ ಈ ಒಂದು ಹಣಕ್ಕೂ ಕೂಡ ಯಾವುದೇ ರೀತಿಯಾದಂತಹ ತೆರಿಗೆ ವಹಿಸೋದಿಲ್ಲ ಅನ್ನುವಂಥ ವಿಚಾರ. ಈ ಎರಡು ಯೋಜನೆಗಳ ನಂತರದಲ್ಲಿ ನಾವು ನೋಡೋದಾದರೆ, ನಿಮ್ಮ ಪರಿವಾರಕ್ಕೆ ಅಂತ ಹೇಳಿ ನೀವು ಕುಟುಂಬಕ್ಕೆ ಒಂದು ಮೆಡಿಕಲ್ ಇನ್ಶೂರೆನ್ಸಸನ್ನು ಮಾಡ್ತೀರಾ ಅಂತಂದರೆ, ಒಂದು ಆರೋಗ್ಯ ವಿಮೆ ಮಾಡ್ತೀರಾ ಅಂದರೂ ಸಹ ನೀವು ದುಡಿದಂಥ ಹಣದಿಂದ ಆ ಆರೋಗ್ಯ ವಿಮೆನ ಎಷ್ಟು ಕೊಡ್ತೀರೋ ಅದಕ್ಕೆ ಮಿನಿಮಮ್ ಒಂದು ಅಮೌಂಟನ್ನು ರಿಯಾಯಿತಿ ಸಿಗುತ್ತೆ, ತೆರಿಗೆ ವಿನಾಯಿತಿ ವಿನಾಯಿತಿ ಸಿಗುತ್ತೆ ಅನ್ನುವಂಥ ವಿಚಾರ. ಹಾಗೆ ನಿಮ್ಮ ವೈಯಕ್ತಿಕವಾಗಿ ನೀವು ಒಂದು ಟರ್ಮ್ ಇನ್ಶೂರೆನ್ಸ್ನ ತೊಗೊತೀರ ಅಂದರೂ ಸಹ ಅದರಲ್ಲೂ ಸಹ ತೆರಿಗೆ ವಿನಾಯಿತಿನ ನೀಡಲಾಗುತ್ತೆ ಅನ್ನುವಂಥ ವಿಷಯ. ಹೀಗೆ ಈ ಇಷ್ಟನ್ನು ಹೊರತುಪಡಿಸಿ ಬೇರೆ ಯಾವ ಯಂತ್ರಗಳಲ್ಲಿ ಹಾಕಿದ್ರೆ ನಮಗೆ ತೆರಿಗೆ ವಿನಾಯಿತಿ ಸಿಗುತ್ತೆ ಸರ್ ಅಂತ ನೀವು ಕೇಳಿದ್ರೆ, ನೀವು ಇ elss ಅಂತ ಕರೆಯಲ್ಪಡುವಂಥ ಇಕ್ವಿಟಿ ಲಿಂಕ್ಡ್ ಸೇವಿಂಗ್ಸ್ ಸ್ಕೀಮಲ್ಲಿ ಹಣವನ್ನು ಹೂಡಿಕೆ ಮಾಡಿದ್ರೆ ನಿಮಗೆ ಇಲ್ಲಿ ತೆರಿಗೆ ವಿನಾಯಿತಿ ಸಿಗುತ್ತೆ. ನಾನು ಈ ಹೇಳುವಂಥ ಎಲ್ಲ ವಿಚಾರನೂ ಏನಿದೆ, ಈ ppf ಆಗಿರಲಿ, sukhanyasamruddhiyojana ಆಗಿರಲಿ, elss ಆಗಿರಲಿ, ಅಥವಾ ಪೋಸ್ಟ್ ಆಫೀಸಿನೆಲ್ಲ ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ ಆಗಿರಲಿ, ಅಥವಾ terminsurance ಆಗಿರಲಿ, ಅಥವಾ lifeinsurance ಆಗಿರಲಿ, ಇವೆಲ್ಲವೂ ಸಹ ನಿಮಗೆ ವಾರ್ಷಿಕವಾಗಿ ಈ ಎಲ್ಲ ಯಂತ್ರಗಳಿಂದಲೂ ಸಹ ಒಟ್ಟಾಗಿ ನೀವು ಗಣನೆಗೆ ತಗೊಳ್ಳೋದಾದರೆ ಒಂದು ಲಕ್ಷದ ಐವತ್ತು ಸಾವಿರದ ಲಿಮಿಟ್ ತನಕ ನಿಮಗೆ ಎಕ್ಸಮ್ಷನ್ ಇರುತ್ತೆ, ತೆರಿಗೆಯಿಂದ ವಿನಾಯಿತಿ ಸಿಗುತ್ತೆ ಅನ್ನುವಂಥ ವಿಚಾರ. ಆದ್ದರಿಂದ ಎಲ್ಲ ಯಂತ್ರಗಳಲ್ಲೂ ಸಹ ನೀವು ಹೂಡಿಕೆ ಮಾಡಬಹುದಾ ಅಂತಂದರೆ ನೀವು ಅದರಲ್ಲಿ ಮಾಡ್ಬೋದು. ಅಂದರೆ ಅದಕ್ಕೆ ತಕ್ಕಂತೆ ನೀವು ಕ್ಯಾಲ್ಕುಲೇಟ್ ಮಾಡಿಕೊಂಡು ಹಣವನ್ನು ನೀವು ಅದರಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ಕೊಬೋದು ಅನ್ನುವಂಥ ವಿಚಾರ. ಈ ರೀತಿ ನೀವು ಎಲ್ಲ ಯಂತ್ರಗಳಲ್ಲೂ ನೀವು ದುಡ್ಡನ್ನು ಹಾಕ್ತೀರಿ ಅಂತ ನೀವು ಯೋಚನೆ ಮಾಡಿದಾಗ ಹೆಚ್ಚಾಗಿ ನೀವು ಖರ್ಚನ್ನು ನಿಮ್ಮ ಹತೋಟಿಗೆ ತಗೊಂಬರ್ತೀರಾ. ಯಾಕೆ ಅಂತಂದರೆ ಖರ್ಚನ್ನು ನೀವು ಕಮ್ಮಿ ಮಾಡಿದಾಗ ಮಾತ್ರ ನಿಮಗೆ ಉಳಿತಾಯ ಆಗುತ್ತೆ ಹಣ ಬಂದಂಥ ಮಾಸಿಕ ಸಂಬಳದಲ್ಲಿ. ಆ ಹಣವನ್ನು ನೀವು ಈ ರೀತಿಯಾದಂಥ ಹಣಕಾಸಿನ ಯಂತ್ರಗಳಲ್ಲಿ ವರ್ಷಕ್ಕೆ ಒಂದು ಸಲ ನೀವು ಈ ಯಂತ್ರಗಳಲ್ಲಿ ನೀವು ಹೂಡಿಕೆ ಮಾಡ್ತೀರಾ, ಹಣವನ್ನು ಹಾಕ್ತೀರಾ ಅನ್ನೋಂಥ ವಿಚಾರ. ಇದೆಲ್ಲ ಹೊರತುಪಡಿಸಿ ನೋಡಿದ್ರೆ ಮತ್ತು ಈ ಗೃಹಕ್ಕೆ ಸಂಬಂಧಪಟ್ಟಂಥ ಗೃಹ ಸಾಲ ಇದೆ, ಅದರಲ್ಲೂ ನಿಮಗೆ ವಿನಾಯಿತಿ ಸಿಗುತ್ತೆ. ಮತ್ತು ಗಾಡಿ ತೊಗೊತೀರಿ ಅಂತಂದರೂ ಅದರಲ್ಲೂ ಸಹ ಈ ಲೋನಿಗೆ ಸಂಬಂಧಪಟ್ಟಂಥ ವಿನಾಯಿತಿಗಳು ಇದೆ. ಆದರೆ ಹೆಚ್ಚಿನ ಪ್ರಮಾಣದಲ್ಲಿ ಹೂಡಿಕೆಗೆ ವಿಚಾರವಾಗಿ ಮತ್ತು ಸೇವಿಂಗ್ಸಿಗೆ ಸಂಬಂಧಪಟ್ಟಂತೆ ಹಣವನ್ನು ಉಳಿತಾಯ ಹೇಗೆ ಮಾಡಬೇಕು ಅನ್ನುವಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ಮುಂದಿನ ತಲೆಮಾರಿಗೂ ಸಹ ಹೇಳ್ಕೊಡ್ತೀರಾ ಅಂತಂದಾಗ ನೀವು ಏನು ಮಾಡ್ಬೋದು ಅಂದರೆ ನಿಮ್ಮ ವೆಚ್ಚ ಏನಿದೆ ಆ ವೆಚ್ಚದಲ್ಲಿ ನಿಯಂತ್ರಣ ಇಟ್ಕೊಬೋದು. ವೆಚ್ಚವನ್ನು ಅಂದರೆ ಎಕ್ಸ್ಪೆನ್ಸಸನ್ನು ನಿಯಂತ್ರಣವಾಗಿ ಇಟ್ಕೊಂಡು ನಿಮ್ಮ ಆದಾಯ ಏನಿದೆ ಅದನ್ನು ನೀವು ಉಳಿತಾಯದಲ್ಲಿ ವರ್ಗಾವಣೆ ಮಾಡ್ಕೊಳ್ತಾ ಆ ಉಳಿತಾಯದಿಂದ ಬೇರೆ ಬೇರೆ ರೀತಿಯಾದಂತಹ ಹಣಕಾಸಿನ ಯಂತ್ರಗಳಲ್ಲಿ ನೀವು ಹೂಡಿಕೆಯನ್ನು ಮಾಡ್ಬೋದು ಅನ್ನೋಂಥ ವಿಚಾರ. ಇದು ನಮ್ಮ ಸರ್ಕಾರಗಳು ನೀಡುವಂತಹ ಯೋಜನೆಗಳಾಗಿರುತ್ತೆ. ಹಾಗೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ಬರೋದಾದರೂ ಸಹ ನಮಗೆ ಇತ್ತೀಚಿನ ದಿನಗಳಲ್ಲಿ ಗೊತ್ತೇ ಇದೆ, ರಾಜ್ಯ ಸರ್ಕಾರ ಸಹ ಹಲವು ರೀತಿಯಾದಂಥ ಯೋಜನೆಗಳನ್ನು ತಂದಿದೆ. ಆ ಯೋಜನೆಯನ್ನು ಫಲ ಪಡ್ಕೊಳ್ಳೋರು ಸಹ ಈ ರೀತಿಯಾದಂತಹ ಸರ್ಕಾರದ ಮತ್ತು ನಿಮ್ಮ ಬ್ಯಾಂಕ್ನಲ್ಲೇ ಲಭ್ಯವಾಗಿರುವಂಥ ಈ ಹಣಕಾಸಿನ ಯಂತ್ರಗಳಲ್ಲಿ ಹೂಡಿಕೆಯನ್ನು ಮಾಡೋದನ್ನು ಮರಿಬೇಡಿ ಅಂತ ಈ ಸಂಚಿಕೆಯಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆದ್ದರಿಂದ ಸರ್ಕಾರ ಯಾವಾಗಲೂ ಜನಪ್ರತಿನಿಧಿಗೆ ಮತ್ತು ಜನರಿಗೆ, ಪ್ರಜೆಗಳಿಗೆ ಮಾತ್ರ ತನ್ನ ಆ ಯೋಜನೆಗಳನ್ನು ತರುತ್ತೆ. ಈ ಯೋಜನೆಗಳನ್ನು ತಂದಂಥ ಸರ್ಕಾರ ಏನಿದೆ, ಈ ಸರ್ಕಾರದ ಮುಖೇನ ನೀವೆಲ್ಲದರ ಫಲಗಳನ್ನು ಅನ್ ಅನುಭವಿಸ್ಬೋದು ನಂತರ ದಿನಗಳಲ್ಲಿ ಅನ್ನುವಂಥ ವಿಚಾರ. ಹಾಗೆ ಇದೆಲ್ಲವನ್ನು ಹೊರತುಪಡಿಸಿ ಈಗ ವಯಸ್ಸಾಗಿದ್ದವರಿಗೆ ಸಹ ಈಗ ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮ್ ಅಂತ ಬ್ಯಾಂಕಲ್ಲಿದೆ, ಎಸ್ ಸಿ ಎಸ್ ಎಸ್ ಅಂತ ಕರಿತೀವಿ ಅದನ್ನು. ಸೀನಿಯರ್ ಸಿಟಿಸನ್ ಸ್ಕೇ ಸೇವಿಂಗ್ ಸ್ಕೀಮ್ನಲ್ಲಿ ನೀವು ಸಹ ಅದರಲ್ಲಿ ವಯಸ್ಸಾದವರ ಹೆಸರಲ್ಲಿ ಎಫ್ ಡಿನ ಇಟ್ಟರಿ, ಐದು ವರ್ಷದ fd ಇಟ್ಟರು ಸಹ ಅದರಲ್ಲಿ ನಿಮಗೆ ರಿಯಾಯಿತಿ ಸಿಗುತ್ತೆ. ಅದಲ್ಲದೆ ಎಸ್ ಸಿ ಎಸ್ ಎಸ್ ಸ್ಕೀಮಲ್ಲೂ ಸಹ ನೀವು ಎಫ್ ಡಿನ ಇಟ್ಟರಿ ಅಂದರೆ ಅದರಲ್ಲೂ ಸಹ ನಿಮಗೆ ಬಡ್ಡಿ ದರ ಜಾಸ್ತಿಯಾಗಿ ಸಿಗುತ್ತೆ ಅನ್ನುವಂಥ ವಿಷಯನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಎಲ್ಲ ಹಣಕಾಸಿನ ಯಂತ್ರಗಳನ್ನು ನೀವು ಸತ್ ಬಳಕೆ ಮಾಡ್ಕೊಳ್ತೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯುವಕರಿಗೆ ಮತ್ತು ಯುವತಿಯರಿಗೆ ವಿಶೇಷವಾಗಿ ಇದರ ಬಗ್ಗೆ ಚಿಕ್ಕ ವಯಸ್ಸಿನಿಂದಲೇ, ಬಾಲ್ಯದ ಬಾಲ್ಯದಿಂದಲೇ ನೀವು ಇದರ ಮಾಹಿತಿನ ಅವಾಗವಾಗ ನೀವು ಹೇಳ್ತಾ ಇದ್ದಂಗೂ ಅವರ ಆಳ ಮನಸ್ಸಿನಲ್ಲಿ ಹೂಡಿಕೆ ಮಾಡಬೇಕು, ಉಳಿತಾಯ ಮಾಡಬೇಕು ಅನ್ನುವಂತಹ ಭಾವನೆಗಳು ಉದ್ಭವವಾಗುತ್ತೆ. ಈ ಭಾವನೆಗಳ ಮೂಲಕ ನಾಳಿನ ದಿನಗಳಲ್ಲಿ ಅವರು ಸಹ ಆರ್ಥಿಕವಾದಂತಹ ಸ್ವಾತಂತ್ರ್ಯವನ್ನು ಪಡೆಯೋದಕ್ಕೆ ಇದು ಅನುಕೂಲವಾಗುತ್ತೆ ಅನ್ನುವಂಥ ವಿಚಾರ. ಈ ಸಂಚಿಕೆ ತಮಗೆ ಹಿಡಿಸಿದಲ್ಲಿ ತಪ್ಪದೆ ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ nimmastilla_bro ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಷಯ ತಮಗೆ ಈ ವಿಷಯದ ಕುರಿತಾದ ಅನಿಸಿಕೆ ಅಭಿಪ್ರಾಯಗಳು ಕಮೆಂಟ್ಗಳ ಮೂಲಕ ತಿಳಿಸಿ ಮತ್ತು ನಿಮ್ಮ ಸ್ನೇಹಿತರಿಗೆಲ್ಲ ಈ ಒಂದು ಲಿಂಕನ್ನು, ವಿಡಿಯೋ ಲಿಂಕನ್ನು ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.